ಮಹಾಯಾಗಕ್ಕೆ ಯಾವುದೇ ರೀತಿ ನಾವು ಅಡ್ಡಿ ಪಡಿಸಂಗಿಲ್ಲ, ಅಂದ್ರೆ ನಮ್ದು ವಿರೋಧವಿಲ್ಲ.
ನಗರದಲ್ಲಿ ನಡೆಯುತ್ತಿರುವ ಅತಿರುದ್ರ ಮಹಾಯಜ್ಞ ಕಾರ್ಯಕ್ರಮಕ್ಕೆ ವಿಘ್ನ, ಮೂಲ ಮಾಲೀಕರಿಂದ ಪರವಾನಗಿ ಪಡೆದಿರುವ ಸಮಿತಿಯ ಸದಸ್ಯರು.
ಆದ್ರೆ ನಮ್ಮ ಜಾಕಾರವನ್ನು ಮೋಸ ವಂಚನೆ ಮಾಡಿ ಅವರು ಕಬಳಿಸ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಿದ್ದಕ್ಕೆ ಅವ್ರ ಮೇಲೆ ನಾವು ಫಿರ್ಯಾದಿ ಕೊಟ್ಟಿದ್ವಿ.
ಪತ್ರಿಕಾಗೋಷ್ಠಿ ನಡೆಸಿ ತಮ್ಮ ಅಳಲು ತೋಡಿಕೊಂಡ ಮೂಲ ಮಾಲೀಕರಾದ ಕೌಶಲ್ಯ ಕಬಾಡಿ, ನ್ಯಾಯ ಕೊಡಿಸುವಂತೆ ಕಣ್ಣೀರು ಹಾಕಿದ ಕೌಶಲ್ಯ ಹಾಗೂ ಕುಟುಂಬದ ಸದಸ್ಯರು.
ಒಂದನೇ ಫಿರ್ಯಾದಿಯಾಗಿ ಕಿರಣ್ ಪ್ರಕಾಶ್ ಭೂಮಾ ಮತ್ತು ಎರಡನೇ ಫಿರ್ಯಾದಿಯಾಗಿ ಸದಾಶಿವಯ್ಯ ಸಂಗಮ ಬಸಯ್ಯ ಬದರಿಮಠ ಮತ್ತು ಎಸ್ ಎಸ್ ಶಿವನಗೌಡ ಮತ್ತು ರವೀಂದ್ರನಾಥ್ ಬಿ ದಂಡಿನ್ ಮತ್ತು ವೆಂಕಟೇಶ್ ಕುಲಕರ್ಣಿ, ಹಿಂಗ ಸುಮಾರು ಮೂವತ್ತ ಐದು ಮಂದಿ, ಮೂವತ್ತೈದು ಮೂವತ್ತಾರು ಮಂದಿ ಮೇಲೆ ನಾವು ಫಿರ್ಯಾದಿ ದಾಖಲು ಮಾಡಿದ್ದೀವಿ.
ಹೌದು, ಗದಗ ನಗರದ ವಿಡಿಎಸ್ಟಿಸಿ ಮೈದಾನದಲ್ಲಿ ಸಾಕಷ್ಟು ಹೋರಾಟ ಮಾಡಿಕೊಂಡು ನಾವು ಬಂದಿದ್ದೇವೆ. ಕಳೆದ ಎಂಬತ್ತಾರು ವರ್ಷದಿಂದ ನಮ್ಮ ತಂದೆಯವರು ಆ ಜಾಗಕ್ಕಾಗಿ ಬಡಿದಾಡಿದ್ದಾರೆ. ದಯವಿಟ್ಟು ಎಸ್ ಎಸ್ ಕೆ ಸಮಾಜದವರು ನಮಗೆ ನ್ಯಾಯ ಕೊಡಿಸಬೇಕು. ನಮ್ಮ ತಾಯಿಯ ಬಂಗಾರದ ಆಭರಣಗಳನ್ನು ಮಾಡಿ ಹೋರಾಟವನ್ನು ಮಾಡುತ್ತಿದ್ದೇವೆ. ಇದೆಲ್ಲವನ್ನು ಎಸ್ ಎಸ್ ಕೆ ಸಮಾಜದವರು ತಿಳಿದುಕೊಂಡು ನಮಗೆ ನ್ಯಾಯವನ್ನು ಕೊಡಿಸಬೇಕು. ನಮ್ಮ ತಾಯಿಗೆ ದೊಡ್ಡ ಅನ್ಯಾಯವಾಗಿದೆ ಅಂತ ಮಂಗಳಬಾಯಿ ಕಲಬುರ್ಗಿ ಅವರು ಕಣ್ಣೀರು ಹಾಕಿದ್ದಾರೆ.
ನಮಗೆ ಇದ್ರಾಗ ಬಹಳ ಅನ್ಯಾಯ ಆಗಕತ್ತೈತಿ. ಈ
ಅಷ್ಟೇ ಅಲ್ಲದೆ ಈ ವೇಳೆ ಕೌಶಲ್ಯಬಾಯಿ ಕಬಾಡಿ ಕೂಡ ಮಾತನಾಡಿದ್ದಾರೆ. ನಮಗೆ ನ್ಯಾಯ ಸಿಗದಿದ್ದರೆ ಅಥವಾ ಗದಗ ನಗರದ ಜನತೆಗೆ ಒಳಿತು ಆಗುವುದೇ ಆಗಿದ್ದರೆ ಅದೇ ಅಗ್ನಿಕುಂಡದಲ್ಲಿ ನಾನು ಹಾರಿ ಪ್ರಾಣ ಬಿಡುತ್ತೇನೆ ಅಂತ ಕಣ್ಣೀರನ್ನು ಕೂಡ ಸುರಿಸಿದ್ದಾರೆ.
ಸಲುವಾಗಿ ಜಗ್ಗ ಇದು ಮಾಡ್ಯಾರ. ಮತ್ತು ನಮಗೆ ನ್ಯಾಯ ಕೊಡಿಸ್ಬೇಕು, ನಮ್ಮ ಸಮಾಜದವ್ರು ನಮ್ಗೆ ನ್ಯಾಯ ಕೊಡಿಸ್ಬೇಕು, ಎಲ್ಲ ಬಂಧುಗಳು ನಮ್ಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ಅವ್ವಾರು ಇದ್ದದ್ದು ಇಲ್ಲದ್ದು ಎಲ್ಲ ಬಂಗಾರ ಹಾಕಿ ಎಲ್ಲ ಅದ್ರ ಸಲುವಾಗಿ ನಮಗೇನು ಮಾಡಿಲ್ಲ. ನಮ್ಮ ಅಪ್ಪಾರು ಇದು ಬರ್ತೈತಿ, ನೀವು ಇದು ಇರ್ರಿ ಅಂತ ಹೇಳಿ ಹೇಳ್ತಿದ್ರು ನಮ್ಮ ಅಪ್ಪಾರು. ಇಷ್ಟ ಹೇಳಿ ಹೇಳಿ ಎಂಬತ್ತಾರು ವರ್ಷ ತನಕ ಬಡ್ದ್ಯಾರ್ರಿ ಅವ್ರು ನಮ್ಮ ಅಪ್ಪಾರು. ಜಗ್ಗ ಬಡ್ದ್ಯಾರ ನಮ್ಮ ಅಪ್ಪಾರು. ಅಷ್ಟು ಇಷ್ಟು ಮಾಡಿಲ್ರಿ ಅವರು. ನಡ್ಕೋತ ಅಡ್ಡಾರ ಅವರು. ಎಲ್ಲ ಕೋರ್ಟು ಕಚೇರಿ ಅಡ್ಡಾಡ್ರಿ ಅವ್ರು ನಮ್ಮ ಅಪ್ಪಾರು. ಜಗ್ಗಟ್ಟಾರ. ನಮ್ಮ ಸಮಾಜದವ್ರು ತಿಳ್ಕೊಬೇಕಿದು, ಎಲ್ಲ ಸಮಾಜ ಬಂಧುಗಳು ತಿಳ್ಕೊಂಡು ನಮಗೆ ನ್ಯಾಯ ಕೊಡಿಸ್ಬೇಕು ನೋಡ್ರಿ. ನಮ್ಗೆ ಇಷ್ಟ ಹೇಳ್ತೀವಿ ನಾವು, ನಮಗೆ ನ್ಯಾಯ ಕೊಡಿಸ್ಬೇಕು. ನಮ್ಮ ತಾಯಿ ನೊಂದಾಗ ಯಾವ ಅವ್ರು ನಮ್ಮ ನಮ್ಮ ತಾಯಿ ಅನ್ಯಾಯ ಮಾಡಿದ್ರೆ ಅವ್ರು ಕಟ್ಟಿಟ್ಟದ ಬುತ್ತಿ ಇದು. ನಾವಿಷ್ಟು ಹೇಳ್ತೀವಿ ನೋಡ್ರಿ. ನಮ್ಮ ತಾಯಿ ಜಗ್ಗ ನೊಂದಾಕಂತಾರ. ದಿನಾ ಹೇಳ್ತಾರ, ನನ್ನ ಇದ್ದದ್ದು ಇಲ್ಲದ ಬಂಗಾರ ಹಾಕಿ ನಾನು ಅಂತ ಹೇಳ್ತಾರ, ಎಲ್ಲ ಮಾಡ್ತಾರೆ ನಮ್ಮವರು. ನಮ್ಮವ್ರಿಗೆ ನ್ಯಾಯ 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 ಕೊಡಿಸ್ಬೇಕು ನೋಡ್ರಿ. ನಾವು ಇಷ್ಟೇ ಹೇಳ್ತೀವಿ, ನಮ್ಮ ಸಮಾಜದವ್ರು ನ್ಯಾಯ ಕೊಡಿಸ್ಬೇಕು ಎಲ್ಲ.